Hello friends, welcome to my channel. ಇನ್ನು ಯಾರೇ ನನ್ನ ಚಾನಲ್ ನೋಡುವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ಇನ್ನು ನನ್ನ ಚಾನಲ್ ನೋಡ್ತಾಯಿದ್ರೆ ಕಮೆಂಟ್ ಮಾಡಿ, ಅಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಓಕೆನಾ? ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸಿದ್ದೀನಿ. ಸೊ ಆಲ್ is good, ಎಲ್ಲರೂ ಚೆನ್ನಾಗಿರ್ರಿ. ಓಕೆ ಫ್ರೆಂಡ್ಸ್, ಮೊನ್ನೆ ನಾನು ಕ್ರೋಶನ ಯಾವ ರೀತಿ ಸಿಂಪಲಾಗಿ ಹಾಕೋದು ಅಂದರೆ ಈಸಿ ಮೆಥಡಲ್ಲಿ ಯಾವ ರೀತಿ ಹಾಕೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಕ್ಲಿಯರಾಗಿ. ಅಂದರೆ ಅಷ್ಟು ನಿಧಾನವಾಗಿ ನಿಮ್ಗೆ ಯಾರೂ ತೋರಿಸ್ಕೊಟ್ಟಲ್ಲ ಅಂತ ನಂಗೆ ಗೊತ್ತು, ನಾನು ತೋರಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಇವತ್ತು ಅದೇ ಕ್ರೋಶ ವರ್ಕಲ್ಲಿ ಕಂಬ ಅಂತಾರೆ, ಡಿಸೈನ್ ಅಂತಾರೆ. ಆ ಕಂಬನ ಯಾವ ರೀತಿ ಹಾಕೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಕಂಬ ಹಾಕೋಕ್ಕೆ ನಮ್ಗೆ ಬೇಕಾಗಿರೋದು ನಾವು ಏನು ಥ್ರೆಡ್ ತಗೊಂಡಿರ್ತೀವಲ್ಲ, ಥ್ರೆಡ್ಡು ಮತ್ತು ಮಣಿಗಳು. ನಿಮ್ಗೆ ಯಾವುದು ಮಣಿ ಬೇಕನ್ಸುತ್ತೋ ಅದನ್ನು ನೀವು ತಗೋಬೋದು ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಒಂದು 4 ಥರ ಇಲ್ಲಿ ತಗೊಂಡಿದ್ದೀನಿ, 3 ಥರ ಇದೆ. ಇದು ಚಿಕ್ಕದಂತಾರೆ, ಚಿಕ್ಕದು ಮಣಿ. ಇದು 3 mm, 4 mm, 5 mm ಏನೇನೋ ಅಂತಾರೆ, ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಗುಂಡು. ಇದು ಡ್ರಮ್ ಬೀಡು, ಫ್ಲವರ್ ಟೈಪ್ ಇರುತ್ತೆ ಇದು, ರೋಸ್ ಹೂವು ಥರ ಹೂವು ಬೀಡಿದು ಕಾಣ್ತಾ ಇದೆಯಾ ನೋಡಿ. ಇಲ್ಲಿ ಇಷ್ಟು ಇಷ್ಟಿದೆ ಕಾಣ್ತಾ. ಇದನ್ನ ಹಾಕಿ ಯಾವ ರೀತಿ ಮಾಡೋದಂತ ನಿಮಗೆ ನಾನು ಸಿಂಪಲಾಗಿ ತೋರಿಸ್ಕೊಡ್ತೀನಿ, ಕಂಬ ಯಾವ ರೀತಿ ಹಾಕೋದು ಅಂತ. ಒಂದು ಫ್ರೆಂಡ್ಸ್, ನೀವು ಆಲ್ಮೋಸ್ಟ್ ಆಲ್ರೆಡಿ ನೀವು ಯಾರಿಗಾನ ಕುಚ್ಚು ಹಾಕ್ತಾಯಿದ್ದೀನಿ, ಹಾಕಬೇಕು, ನಾವು ಕಲಿಬೇಕು ಅನ್ನೋರು ಆರಾಮಾಗಿ ನನ್ನ ವೀಡಿಯೋ ನೋಡಿ ನೀವು ಕಲ್ತ್ಕೊಬೋದು. ಹಾಕೋರಿದ್ದರೆ ನಮ್ಮ ಫ್ರೆಂಡ್ಸು ನಾವು ಅವ್ರಿಗೆ ಕೊಡ್ತೀವಿ ಫ್ರೀಯಾಗಿ, ಇವ್ರಿಗೆ ಕೊಡ್ತೀವಿ ಫ್ರೀಯಾಗಿ ಅಂತ ಮಾತ್ರ ಯಾರಿಗೂ ಹಾಕೋಕೆ ಹೋಗ್ಬೇಡಿ. ನಾನು ಹಾಕಿ ನಾನು ಕೈ ಸುಟ್ಕೊಂಡಿದ್ದೀನಿ. ಸೊ ನೀವು ನಮಗೆ ಗೊತ್ತು ಹಾಕೋ ಕಷ್ಟ ಏನಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಫ್ರೀಯಾಗಿ ಹಾಕೋಕೆ ಹೋಗ್ಬೇಡಿ. ಯಾಕಂದರೆ 3 ಅವರ್ ಕೂತ್ಕೊಂಡು ನಾವು ಹಾಕೋದಂದರೆ ಸುಮ್ಮನೆ ಏನಲ್ಲ. ಈಗ ಕರೆಕ್ಟಾಗಿ ನಾವು ಹಾಕ್ಬೇಕಂದ್ರೆ ಕ್ರೋಶ ಡಿಸೈನು 3 ಅವರ್ 4 ಅವರ್ ಆಗುತ್ತೆ. ಒಂದು ನಿಮಿಷ ಈ ಕಡೆ ಇಕ್ಬಿಟ್ಟವ್ರೆ ಮಕ್ಕಳು ಬಂದು ಟೇಪಲ್ಲಿ ಕತ್ರಿನಲ್ಲಿ ಕಟ್ ಮಾಡಿಕ್ಕಿರ್ತಾರೆ. ಸೊ ಹಂಗಾಗಿ ಫ್ರೀಯಾಗಿ ಯಾರು ಹಾಕಕ್ಕೆ ಹೋಗ್ಬೇಡಿ, ಎಲ್ಲರಿಗೂ ಕಷ್ಟನೇ. ನೀವು ಎಷ್ಟು ಅಮೌಂಟ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಅಷ್ಟು ಅಮೌಂಟ್ ಕೊಡೋರಿಗೆ ಮಾತ್ರ ನೀವು ಕ್ರೋಶ ಡಿಸೈನ್ನ ಹಾಕ್ಕೊಡಿ. ನೋಡಿ, ಇದು ಇಲ್ಲಿ ನಾವು ಒಂದು ಲಾಕ್ ಮಾಡಿದ್ದೀವಿ. ಲಾಕ್ ಆದಮೇಲೆ 2 ಚೈನ್ ಹಾಕ್ಕೋಬೇಕು. 1 2 ಚೈನ್ ಹಾಕ್ಕೊಂಡು ನಾವಿಲ್ಲಿ ಏನು ಚೈನ್ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಇಲ್ಲಿ ಫಸ್ಟು ಈ ಥರ ಸೂಜಿ ಮೇಲೆ ನೋಡಿ ಹೀಗಿರುತ್ತೆ ಸೂಜಿ. ಇಲ್ಲಿ ಕೈಗೆ ಸಪೋರ್ಟ್ ಮೇಲೆ ದಾರ ಇರುತ್ತಲ್ವ, ದಾರದ ಮೇಲೆ ಇಲ್ಲಿ ಸೂಜಿ ಇರುತ್ತೆ. ಈ ಸೂಜಿನ ಜಸ್ಟ್ ಹಿಂದೆಗಡೆ ಟರ್ನ್ ಮಾಡಿ, ಒಂದು ಸೂಜಿ ಅದ್ರ ಮೇಲೆ ದಾರ ಹೋಗುತ್ತೆ. ದಾರ ಹೋದ್ಮೇಲೆ ಇಲ್ಲಿ ಏನು ನಾವು ಚೈನ್ ಹಾಕಿದ್ದೀವಲ್ಲ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ ಈ ಚೈನ್ ಒಳಗಡೆ ಆ ದಾರನ ತಗೊಂಡು ಬನ್ನಿ. ದಾರ ತಗೊಂಬಂದು ನೋಡಿ, ಇದನ್ನು ಮೇಲುಗಡೆ 3 ದಾರ ಇರುತ್ತೆ, ಅದಲ್ಲಿ ಒಂದನ್ನು ಈ ರೀತಿ ಸೇರಿಸಿ ಮತ್ತೆ ಒಂದನ್ನು ಅದೇ ರೀತಿ ಎಳ್ಕೊಳ್ಳಿ.
ಸಿಕ್ಕಾಕೋತಾನೆ ಇರ್ತದೆ ಇದು. ನೋಡಿ, ಫಸ್ಟಿಂದ ತೋರಿಸ್ತೀನಿ. ಈ ಸೂಜಿ ಮೇಲೆ ಕೈ ಸಪೋರ್ಟಲ್ಲಿ ಇಲ್ಲಿ ದಾರ ಇರುತ್ತಲ್ಲ, ದಾರದ ಮೇಲೆ ಸೂಜಿ ಇರುತ್ತೆ. ಸೂಜಿನ ದಾರದ ಕೆಳಗಡೆಗೆ ಸೇರಿಸಿ ಮೇಲುಗಡೆ ಇವಾಗ ನೋಡಿ ಇಲ್ಲಿ ಎರಡು ದಾರ ಆಗಿದೆ. ಎರಡು ದಾರದಲ್ಲಿ ಈಗ ಇಲ್ಲಿ ನಾವು ಚೈನ್ ಹಾಕಿದ್ದೀವಲ್ಲ, ಅದರೊಳಗಡೆ ಇದನ್ನು ಈ ರೀತಿ ಸೇರಿಸ್ಬಿಟ್ಟು ಅದನ್ನು ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡ್ಮೇಲೆ ಇಲ್ಲಿ ನಮಗೆ ನೋಡಿ ಮೂರು ದಾರ ಇರುತ್ತೆ. 1 2 3, ಮೂರು ದಾರನ ಒಂದರಲ್ಲಿ ಈ ರೀತಿ ಸೇರಿಸ್ಕೊಂಡು ಫಸ್ಟು ಎರಡಕ್ಕೆ ಸೇರಿಸ್ಕೊಂಡು ಎಳೀರಿ, ಮತ್ತು ಇನ್ನೊಂದು ಸೇರಿಸ್ಕೊಂಡು ಎಳೆದ್ರೆ ನಮಗಿಲ್ಲಿ ನೋಡಿ ಕಂಬ ಥರ ಬರುತ್ತೆ. ಎರಡು ಕಂಬ ಆಗಿದೆ, ಗೊತ್ತಾಯ್ತಾ? ಮತ್ತೆ ನೋಡಿ ತೋರಿಸ್ತೀನಿ. ಸೂಜಿ ಮೇಲೆ ದಾರ ಸುತ್ಕೊಳ್ಳಿ. ಆ ಚೈನ್ ಒಳಗಡೆ ಏನಿದೆ ಆ ಚೈನ್ ಒಳಗಡೆ ಹೋಗಿ ಮತ್ತೆ ದಾರ ಎಳೀರಿ. ಮೂರು ದಾರ ಆಗುತ್ತೆ. ಅದರಲ್ಲಿ ಎರಡು, ಇದರಲ್ಲಿ ಎರಡು, ಒಂದು ಸೇರಿಸಿದ್ರೆ ನಮಗೆ ಕಂಬ ಫಾರ್ಮ್ ಆಗುತ್ತೆ ಫ್ರೆಂಡ್ಸ್. ಮತ್ತೆ ತೋರಿಸ್ತೀನಿ. ಸೂಜಿ ಮೇಲೆ ದಾರ ಸುತ್ಕೊಳ್ಳಿ. ನೋಡಿ, ಚೈನ್ ಒಳಗಡೆ ದಾರಾನ ಹಾಕಿ ಸೂಜಿನ ಹಾಕಿ ಎಳೀರಿ, ಇಲ್ಲಿ ದಾರ ಬರುತ್ತೆ. ಅದು ನಮಗಿಲ್ಲಿ ಹೆಂಗೆ ಗೊತ್ತಾಗುತ್ತೆ, ಹೆಂಗೆ ಬರುತ್ತೆ ಅಂತ ನಿಮಗೆ ಕನ್ಫ್ಯೂಸ್ ಬೇಡ ಫ್ರೆಂಡ್ಸ್. ಇಲ್ಲಿ ನಿಮಗೆ ಹೆಂಗೆ ಬರುತ್ತೆ ಈ ದಾರ ಇದ್ರೊಳಗಡೆ ಅಂತ ನಿಮಗೆ ಕನ್ಫ್ಯೂಸ್ ಬೇಡ. ನಾವಿಲ್ಲಿ ಹಾಕೋ ಟೈಮಲ್ಲಿ ನೋಡಿ ಅದೆರಡು ನಮಗೆ ಸಪ್ರೇಟಾಗಿಯೇ ಬರುತ್ತೆ. ನೋಡಿ, ಈಸಿಯಾಗಿ ಅದಷ್ಟಕ್ಕೆ ಅದೇ ಸಪ್ರೇಟಾಗಿ ಬರುತ್ತೆ. ಅದರೊಳಗಡೆ ಮತ್ತೆ ಹಿಂಗೆ ಸೇರಿಸಿ ಎಳ್ಕೊಳ್ಳಿ, ಮತ್ತು ಸೇರಿಸಿ ಇದನ್ನು ಕಂಬ ಅಂತಾರೆ, ಕ್ರೋಶದಲ್ಲಿ ಕಂಬ ಅಂತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ 5 ಕ್ರೋಶ ಕಂಬ ಇದೆ. ಆದಮೇಲೆ ಸ್ವಲ್ಪ ದಾರ ಮೇಲೆ ಕೇಳ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ದಪ್ಪದು ಈ ದಪ್ಪ ಬಿಡನ್ನ ಹಾಕ್ತೀನಿ. ನೋಡಿ, ಈ ರೀತಿ ಹಾಕಿ ಸೂಜಿ ಫಸ್ಟು ಸೂಜಿ ಒಳಗೆ ನಾವು ಮಣಿ ಸೇರಿಸ್ಕೋಬೇಕು. ಮಣಿ ಸೇರಿಸ್ಕೊಂಡು ಈ ದಾರ ಏನಿದೆಯೋ ಅದನ್ನು ಹಾಕಿ ನೀವು ಸುಮ್ಮನೆ ಹಿಂಗನ್ನಿ ಫ್ರೆಂಡ್ಸ್. ಇದರೊಳಗಡೆ ಇಲ್ಲಿ ನೋಡಿ ಕಣ್ಣಿರುತ್ತಲ್ಲ, ಇದರೊಳಗಡೆ ದಾರ ಸೇರ್ಕೊಳ್ತತೆ ನೋಡಿ. ಹಿಂಗೆ ಸೇರ್ಕೊಂಡ್ಮೇಲೆ ಅದಷ್ಟಕ್ಕೆ ಅದೇ ಸೂಜಿ ಒಳಗೆ ಬರುತ್ತೆ. ಇದು ಬಂದಮೇಲೆ ಇದನ್ನು ಈ ರೀತಿ ಲಾಕ್ ಮಾಡ್ಕೊಳ್ಳಿ, ಅದು ಸ್ಟಿಫಾಗಿರುತ್ತೆ. ಮತ್ತು ಇದ್ರ ಮೇಲೆ ಸೂಜಿ ಮೇಲೆ ದಾರ ಸುತ್ಕೊಳ್ಳಿ, ಮತ್ತು ಇಲ್ಲಿ ಕಂಬ ಬರುತ್ತೆ ನೋಡಿ. ಮತ್ತೆ ಸೂಜಿ ಮೇಲೆ ದಾರ ಸುತ್ಕೊಳ್ಳಿ, ಮತ್ತು ಎರಡು ದಾರ ಬರುತ್ತೆ, ಎರಡರಾಗೊಂದು ಎರಡರಾಗೊಂದು. ಐದು ಥರ. ಅಲ್ಲಿ ನಾವು ಫಸ್ಟ್ ಎಷ್ಟು ಹಾಕಿದ್ದೀವೋ ಇಲ್ಲೂ ಅಷ್ಟೇ ನಾವು ಹಾಕ್ಕೋಬೇಕು. ನೀವು 5 ಹಾಕ್ಕೋಬೋದು, 10 ಹಾಕ್ಕೋಬೋದು, ಇಲ್ಲ 15 ಹಾಕ್ಕೋಬೋದು. 15 ಹಾಕಿದ್ರೆ ಆ ಕಡೆ 7.5, ಈ ಕಡೆ 7 ಹಾಕ್ಕೋಬೇಕು. ನೋಡಿ ಇಷ್ಟ ಆಗಿದೆ. ನೋಡಿ ಇಲ್ಲಿ ಇಷ್ಟಾದಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡರ ಮಧ್ಯೆ ಕಾಣ್ತಾ ಇದೆಯಾ ನೋಡಿ. ನಾವೇನು ಫಸ್ಟ್ ಇಲ್ಲಿ ಲಾಕ್ ಮಾಡೋಕ್ಕೆ ಎರಡು ಚೈನ್ ಹಾಕೋವಾಗ ಇಲ್ಲಿ ಲಾಕ್ ಆಗಿದೆಯಲ್ಲ ಬಟ್ಟೆ ಒಳಗೆ, ಅದೆರಡರ ಮಧ್ಯೆ ನೀವು ಈ ರೀತಿ ಲಾಕ್ ಮಾಡ್ಕೊಳ್ಳಿ.
ನೋಡಿ, ಎರಡರ ಮಧ್ಯೆ ಲಾಕ್ ಮಾಡಿದ್ರೆ ನಮಗೆ ಈ ರೀತಿ ಒಂದು ಡಿಸೈನ್ ಬರುತ್ತೆ. ತೋರಿಸ್ತೀನಿ. ನೋಡಿ, ನಮಗೆ ಈ ರೀತಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಕಾಣ್ತಾ ಇದೆಯಾ? ನಮಗೆ ಈ ರೀತಿ ಒಂದು ಡಿಸೈನ್ ಬರುತ್ತೆ. ಸೊ ಇದೇ ರೀತಿ ಇವಾಗೆಲ್ಲನೂ ಹಾಕಬೇಕು. ನಾವು ನೆಕ್ಸ್ಟ್ ಟೈಮು ನಾವು ಕಂಬ ಹಾಕೋವಾಗ ಮತ್ತೆ ನಾವು ಎರಡು ಚೈನಿಂದನೇ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನಾವು ಹಾಗೆ ಕಂಬನ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡಬಾರ್ದು. ಮತ್ತು ನಾವು ಎರಡು ಚೈನ್ ಹಾಕ್ಕೊಂಡೇ ನಾವು ಸ್ಟಾರ್ಟ್ ಮಾಡಬೇಕು. ನೋಡಿ, ಈಗ ಮೂರನೇ ಕಂಬದಲ್ಲೂ ನಾನು ಕಂಬ ಹಾಕಿ ಚೈನ್ ಮಣಿ ಹಾಕಿ ಲಾಕ್ ಮಾಡಿದ್ದೀನಿ. ಮತ್ತು ಅದರ ಮೇಲೆ ದಾರ ಸುತ್ತಕೊಂಡು ಮತ್ತು ಅದನ್ನು ಈ ರೀತಿಯಾಗಿ ಎಳ್ಕೋಬೇಕು. ಎರಡರಲ್ಲೊಂದು ಮತ್ತು ಎರಡರಲ್ಲಿ ಒಂದು. ಮತ್ತು ಚೈನ್ ಮೇಲೆ ಸೂಜಿ ಮೇಲೆ ದಾರ ಸುತ್ಕೋಬೇಕು. ಮೂರು ದಾರ ಆಗುತ್ತೆ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಎರಡರಲ್ಲಿ ಒಂದು ಮತ್ತು ಸುತ್ಕೋಬೇಕು. ಎರಡರಲ್ಲಿ ಒಂದು, ಚಿಕ್ಕೊಬಿಡ್ತದೆ ಹಂಗೆ. ಮತ್ತು ಎರಡರಲ್ಲಿ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ನಮಗೆ ಕಂಬ ಅನ್ನೋದು ಬರತ್ತೆ. ಆ ಕಡೆಗೆ ಎಷ್ಟಾಗ್ತಿರೋ ಅಷ್ಟೇ ನೀವು ಕೌಂಟ್ ಮಾಡಿಕೊಂಡು ಈ ಕಡೆಗೂ ಹಾಕಿ ಎಂಡ್ ಮಾಡ್ಕೋಬೇಕು. ನೋಡಿ, ಈ ಕಡೆಗೆ ಐದಾಗಿದೆ. ಮತ್ತು ಇಲ್ಲಿ ಹಾಕಿ ನಾವು ಎಂಡ್ ಅನ್ನೋದು ಮಾಡ್ಕೋಬೇಕು. ಎಂಡ್ ಮಾಡೋವಾಗ ನೋಡಿ, ಮತ್ತೆ ಇಲ್ಲಿ ನಾವು ಎಕ್ಸ್ಟ್ರಾ ಎರಡು ಚೈನ್, ಎರಡು ಇಲ್ಲ ಮೂರು ಚೈನು ನೀವು ಹಾಕ್ಕೋಬೇಕು. ನೋಡಿ, ಒಂದು, ಎರಡು, ಮೂರು ಚೈನ್ ಹಾಕಿ ನಾನಿಲ್ಲಿ ಎಂಡ್ ಮಾಡ್ತೀನಿ.
ಈ ರೀತಿ ಚೈನ್ ಹಾಕಾದ್ಮೇಲೆ ನೋಡಿ, ಈ ದಾರ ಏನಿರುತ್ತೆ ಇದನ್ನು ಈ ರೀತಿಯಾಗಿ ಎಳೆದು ಬಿಡಿ, ಟೈಟಾಗಿ ಲಾಕ್ ಆಗುತ್ತೆ. ಈಗ ಇದನ್ನು ಯಾವ ರೀತಿ ನಾವು ಕ್ಲೀನಾಗಿ ಮಾಡ್ಕೋಬೇಕಂತ ತೋರಿಸ್ ನೋಡಿ. ಈ ರೀತಿ ಫೆಬ್ರಿಕ್ ಗ್ಲೂ ಇರುತ್ತೆ, ಇದನ್ನು ಈ ರೀತಿ ತಗೊಳ್ಳಿ. ಈಗ ನೋಡಿ ನಮಗಿಲ್ಲಿ ಯಾವ ರೀತಿ ಕ್ರೋಶ ಬಂದಿದೆ ಅಂತ ನೋಡ್ಕೋಬೋದು. ನೋಡಿ, ಈ ರೀತಿ ಕ್ಲೀನಾಗಿ ನೀವು ಫಸ್ಟು ಇಲ್ಲ ಐರನ್ ಮಾಡ್ಕೊಬಿಡಿ. ಐರನ್ ಮಾಡಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ ಡಿಸೈನ್. ಇದು ಕಂಬ ಡಿಸೈನ್ ಅಂತಾರೆ ಫ್ರೆಂಡ್ಸ್ ಇಲ್ಲಿ. ಅಂದರೆ ಸಿಂಗಲ್ ಕಂಬ, ಡಬಲ್ ಕಂಬ ಎಲ್ಲ ಬರುತ್ತೆ. ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಈಗ ನೋಡಿ, ನಾವಿಲ್ಲಿ ಎಂಡ್ ಮಾಡುವಾಗ ನಮ್ಗೆ ಇಷ್ಟೇ ಸೀರೆ ಫುಲ್ಲು ಎಂಡ್ ಆಯಿತು ಅಂದ್ಕೊಳ್ಳಿ. ಇವಾಗ ನಮ್ಗೆ ಈ ಥರ ದಾರ ಎಲ್ಲ ಇರುತ್ತೆ. ಈ ದಾರನೆಲ್ಲ ನೀವೇನು ಮಾಡಬೇಕು ಗೊತ್ತಾ, ಈ ಥರ ಗಮ್ ಹಾಕೊಂಬಿಡಿ. ಗಮ್ ಹಾಕ್ಕೊಂಡು ಈಗ ಹಿಂದೆಗಡೆ ಏನಿದೆಯಲ್ಲ ಫ್ರೆಂಡ್ಸ್ ಇಲ್ಲಿ ಇದಕ್ಕೆ ಸೇರಿಸ್ಕೊಂಬಿಡಿ. ಹಿಂಗೆ ಹಿಂಗೆ ಮೆತ್ಬಿಡಿ, ಹಿಂಗೆ ಮೆತ್ಕೊಂಬಿಡಿ, ಅದು ನೀಟಾಗಿ ಕಾಣುತ್ತೆ, ಆ ಕಡೆ ಏನೂ ಕಾಣಲ್ಲ. ಇದು ತುಂಬ ದೊಡ್ಡದಾಯಿತು, ಕಟ್ ಮಾಡ್ಕೊಬಿಡಿ. ದೊಡ್ಡದಿದ್ರೆ ದಾರಾನ ನೀವು ಕಟ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ಬಿಟ್ಟರೆ ಈ ಥರ ನೋಡಿ ಈ ರೀತಿ ಗಮ್ ಹಾಕಿ ಹಿಂದೆ ಇದನ್ನು ಈ ರೀತಿ ಪ್ರೆಸ್ ಮಾಡಿಬಿಡಿ. ಅವಾಗ ಅದು ನೀಟಾಗಿ ಕೂತ್ಕೊಳ್ತದೆ. ನೋಡಿ ಈ ರೀತಿ. ನೋಡಿ ಈ ರೀತಿ ನೀಟಾಗಿ ಕೂತ್ಕೊಳ್ತದೆ. ನಮಗೆ ಈ ರೀತಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಸೊ ಹೇಗೆ ಅನ್ನಿಸ್ತು ಫ್ರೆಂಡ್ಸ್ ಇದು? ತುಂಬಾ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಕಲ್ತ್ಕೊಂಡು ಮನೆ ಪಕ್ಕ ಇರೋರಿಗೆ, ನಿಮ್ಗೆ ಗೊತ್ತಿರೋರಿಗೆ ನಿಮ್ಮದೇ ಹಾಕ್ಕೊಳ್ಳಿ, ನಿಮಗೆ ದುಡ್ಡು ಸೇವ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye bye. ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ.